ಸದ್ಯೋಜಾತ ಮುಖೋದ್ಭೂತಂ ಸದ್ಯೋ ವೈಭವದಾಯಕಂ ಸಿದ್ಧಿದಂ ಸಿದ್ಧರುಂದಶ್ಚ ತಂ ವಂದೇ ಜಗದ್ಗುರುಂ ರೇಣುಕಂ. ಪ್ರಥಮದಲ್ಲಿ ಆದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರನ್ನು ಎನ್ನ ಹೃನ್ಮಂದರಲ್ಲಿ ಸ್ಮರಿಸಿಕೊಂಡು ಈ ಪವಿತ್ರ ಕಾರ್ತಿಕ ದೀಪೋತ್ಸವದ ಮಂಗಲ ಸಾನ್ನಿಧ್ಯವನ್ನು ವಹಿಸಿದಂಥ ಪರಮಪೂಜ್ಯ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 ಸಾವಿರದ ಎಂಟು ಜಗದ್ಗುರು ಪ್ರಸನ್ನ ರೇಣುಕ ವೀರಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಮಹಾಭಗವತ್ಪಾದಂಗಳವರ ಅಡಿದಾವರಗಳಲ್ಲಿ ಅನಂತಾನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿ ಕರ್ತೃ ಶ್ರೀಗುರು ಸಂಗಮೇಶ್ವರರನ್ನ ಎನ್ನ ಹೃನ್ಮಂದಿರದಲ್ಲಿ ಸ್ಮರಿಸುತ್ತಾ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನದ ಕಾಸಾಶಾಖ ಶ್ರೀಮನ್ಮಹಾಸಂಸ್ಥಾನ ಮಳಲಿ ಮಠದ ಆದಿಗುರು ನಾಗಾರ್ಜುನ ಶಿವಾಚಾರ್ಯರನ್ನ ಮೊದಲುಗೊಂಡು ಗುರು ಪರಂಪರೆಗೆ ಅನಂತಾನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿ ಈ ಪವಿತ್ರ ಕಾರ್ತಿಕ ದೀಪೋತ್ಸವದ ಅಂಗವಾಗಿ ಬಿಡುಗಡೆಗೊಳ್ಳುತ್ತಿರುವಂಥ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಪವಿತ್ರ ಕ್ಷೇತ್ರವಾದಂಥ ಶ್ರೀಮನ್ ಮಹಾಸಂಸ್ಥಾನ ಮಳಲಿ ಮಠದ ಮಹಾನ್ ಯೋಗಿಗಳು, ಮಹಾನ್ ತಪಸ್ವಿಗಳಾದ ಶ್ರೀ ಆದಿಗುರು ನಾಗಾರ್ಜುನ ಶಿವಾಚಾರ್ಯರ ಸುಪ್ರಭಾತ ಹಾಗೂ ಮಾತೆ ಚೌಡೇಶ್ವರಿಯ ಸ್ತುತಿಯು ಮತ್ತು ಭಕ್ತಿಗೀತೆಗಳು ಎಂಬ ಸಿಡಿಯು ರಂಭಾಪುರಿ ಜಗದ್ಗುರುಗಳ ಸನ್ನಿಧಾನದಲ್ಲಿ ಲೋಕಾರ್ಪಣೆಯಾಗುತ್ತಿರುವುದು ಭಕ್ತ ಸಮೂಹವನ್ನು ಮೊದಲುಗೊಂಡು ನಮಗೂ ಕೂಡ ಸಂತಸವನ್ನು ತಂದಿದೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಿಗೂ ಶ್ರೀಗುರುವೇ ಆಧಾರ. ಅವನ ಪ್ರೇರಣೆ ಇಲ್ಲದೆ ಯಾವ ಫಲವೂ ಸಿದ್ಧಿಸದು. ಅದಕ್ಕಾಗಿ ಪ್ರತಿಯೊಂದು ಜೀವಿಗಳಿಗೆ ಪರಮ ಪಾವನ ಮೂರುತಿಯಾದ ಗುರುವೇ ಸೂತ್ರಧಾರನು. ಒಂದು ಜೀವಿಯು ಅನೇಕ ಜನ್ಮಗಳನ್ನು ತಿರುಗುತ್ತಾ ಅಲ್ಲಿ ಪಾಪ ಪುಣ್ಯಗಳ ಕರ್ಮಗಳನ್ನು ಮಾಡುತ್ತಲೇ ಇರುತ್ತಾನೆ. ಅವನಿಗೆ ಪುಣ್ಯದ ಫಲವು ಹೆಚ್ಚಾದಾಗ ಶ್ರೀಗುರುವಿನ ಅನುಗ್ರಹದಿಂದ ಎಲ್ಲ ಜನ್ಮಗಳಿಗೂ ಅಧಿಕವಾದ ಈ ಮಾನವ ಜನ್ಮವನ್ನು ಪಡೆದುಕೊಳ್ಳುತ್ತಾನೆ. ಈ ಜನ್ಮದಲ್ಲಿ ಗುರುವು ಪ್ರತಿಯೊಬ್ಬ ಮಾನವನಿಗೂ ಯಾವುದು ಅರಿವು, ಯಾವುದು ಮರಿವು, ಯಾವುದು ಸತ್ಯ, ಯಾವುದು ಅಸತ್ಯ, ಯಾವುದು ಧರ್ಮ, ಯಾವುದು ಅಧರ್ಮ ಎಂಬುದನ್ನು ತಿಳಿದುಕೊಳ್ಳಲು ತನ್ನದೇ ಆದ ಸ್ಪಷ್ಟ ತಿಳುವಳಿಕೆಯ ಶಕ್ತಿಯನ್ನು ಶ್ರೀಗುರುವು ನೀಡಿರುತ್ತಾನೆ. ಇದನ್ನರಿತ ಪ್ರತಿಯೊಬ್ಬ ಮಾನವನು ಸದಾ ಗುರು ಲಿಂಗ ಜಂಗಮರ ಸೇವೆಯನ್ನು ಮಾಡುತ್ತಾ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವುಗಳಿಗೆ ಸಿಲುಕದೆ ಸದಾ ಸತ್ಯ, ಶಾಂತಿ, ನ್ಯಾಯ, ನೀತಿ, ಧರ್ಮ ಇವುಗಳಿಗೆ ದಾಸನಾಗಿ ನಡೆದು ಸದಾ ಗುರುವಿನ ಮಾರ್ಗದಲ್ಲಿ ನಡೆದಿದ್ದೇ ಆದರೆ ಶ್ರೀ ಗುರು ಕೊನೆಗೊಂದು ದಿನ ಮೋಕ್ಷವನ್ನು ಕರುಣಿಸಿ ಈ ಭವಬಂಧನದಿಂದ ಮುಕ್ತನನ್ನಾಗಿ ಮಾಡುತ್ತಾನೆ. ಭಕ್ತ ಮಹಾಶಯರೇ, ಮಹಾಗುರುವಿನ ಮಾರ್ಗದಲ್ಲಿ ನಡೆಯಬೇಕಾದ ನಾವುಗಳೆಲ್ಲರೂ ಆಗಾಗ ತಪ್ಪು ಹೆಜ್ಜೆ ಇಡುವುದು ಸಹಜ. ಅದಕ್ಕಾಗಿ ಪ್ರತಿಯೊಬ್ಬರಿಗೂ ಆಧ್ಯಾತ್ಮದ ಅನುಭವ ಬೇಕು. ಅದಕ್ಕೆಂದೇ ರಚಿಸಲ್ಪಟ್ಟ ಈ ಗೀತೆಗಳಲ್ಲಿ ಖ್ಯಾತ ಹಿರಿಯ ಕವಿಗಳಾದ ಹಾಗೂ ವಾಗ್ಮಿಗಳಾದ ರಂಗಭೂಮಿ ಹಾಗೂ ಸಿನಿ ಕಲಾವಿದರಾದ ಶ್ರೀ ಗುರು ಸಂಗಮೇಶ್ವರ ಸಂಸ್ಥಾನ ಬೃಹನ್ಮಠದ ಹಾಗೂ ಶ್ರೀಮನ್ ಮಹಾ ಸಂಸ್ಥಾನ ಮಳಲಿ ಮಠದ ಕಾರ್ಯನಿರ್ವಹಣಾಧಿಕಾರಿಗಳಾದ ಪಂಡಿತ್ ಪಿ ಗಿರಿಧರ ಶಾಸ್ತ್ರಿಗಳವರು ಮತ್ತು ಇನ್ನೋರ್ವ ಮಳಲಿ ಮಠದ ಶಿಷ್ಯರು ಹಾಗೂ ಖ್ಯಾತ ಗವಾಯಿಗಳೂ ಆದ ಬಿ ಎಂ ಸುರೇಶ್ ಕುಮಾರ್ ಜಮ್ಮಲದಿನ್ನಿ ಇವರುಗಳು ಆಧ್ಯಾತ್ಮದ ಅನುಭವಗಳನ್ನು ಹಂಚಿಕೊಂಡಿರುತ್ತಾರೆ. ಈ ಹಾಡುಗಳಿಗೆ ಶ್ರೀ ಸುರೇಶ್ ಗವಾಯಿಗಳು ಹಾಗೂ ಶ್ರೀಮತಿ ಮಹಾದೇವಿಯವರು ಸಂಗೀತ ನೀಡಿ ಸರ್ವ ಸದ್ಭಕ್ತರ ಮನಮುಟ್ಟುವಂತೆ ಹಾಡಿರುತ್ತಾರೆ. ಜೊತೆಗೆ ವಾದ್ಯಗಳೊಂದಿಗೆ ಎಲ್ಲ ಸಹಕಾರವನ್ನು ನೀಡಿ ಸೌಮ್ಯ ಸ್ಟುಡಿಯೋದ ಮಾಲೀಕರಾದ ಆರ್ ತುಕಾರಾಮರಾವ್ ಶಿವಮೊಗ್ಗ ಹಾಗೂ ಸರ್ವ ಕಲಾವಿದ ವೃಂದದವರು ಈ ಹಾಡುಗಳಿಗೆ ಹೊಸದೊಂದು ಕಳೆಯನ್ನು ನೀಡಿದ್ದಾರೆ. ಈ ಹಾಡುಗಳನ್ನು ರಚಿಸಿದ ಹಿರಿಯ ಕವಿಗಳಾದ ಜಮ್ಮಲದಿನ್ನಿಯ ಪಿ ಗಿರಿಧರ ಶಾಸ್ತ್ರಿಗಳವರಿಗೂ, ಶ್ರೀಮಠದ ಗವಾಯಿಗಳಾದಂಥ ಬಿ ಎಂ ಸುರೇಶ್ ಕುಮಾರ್ ಅವರಿಗೂ ಹಾಗೂ ಶ್ರೀಮತಿ ಮಹಾದೇವಿಯವರಿಗೂ ಮತ್ತು ಸಹಕಾರ ನೀಡಿದ ಸರ್ವ ಕಲಾವಿದರಿಗೂ, ಈ ಹಾಡು ಕೇಳಿ ಮನವನ್ನು ಪಾವನಗೊಳಿಸಿಕೊಳ್ಳುತ್ತಿರುವ ಸರ್ವ ಭಕ್ತರಿಗೂ ಪರಮದಯಾಳು ಪಾರ್ವತಿ ಪರಮೇಶ್ವರರು, ಜಗದಾದಿ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರು, ಕರ್ತೃ ಶ್ರೀ ಗುರು ಸಂಗಮೇಶ್ವರ ಶಿವಾಚಾರ್ಯರು, ಶ್ರೀ ಗುರು ನಾಗಾರ್ಜುನ ಶಿವಾಚಾರ್ಯರು, ಮಾತೆ ಚೌಡೇಶ್ವರಿಯು, ವೀರಭದ್ರಸ್ವಾಮಿಯು ಆಯುರಾರೋಗ್ಯ ಭಾಗ್ಯ ಸುಖ ಸಂಪದಗಳನ್ನು ಸದಾ ಕೊಟ್ಟು ಕರುಣಿಸಲಿ ಎಂದು ಹಾರೈಸ್ತಾ ಇದ್ದೇವೆ. ಶಿವಂ ಭೂಯಾತ್.
ಓಂ ಸತ್ಯಂ ಶಿವಂ ಸುಂದರಂ. ಓಂ ಸತ್ಯಂ ಶಿವಂ ಸುಂದರಂ. ಓಂ ಸತ್ಯಂ ಶಿವಂ ಸುಂದರಂ ಸುಂದರಂ ಸುಂದರಂ. ಸುಪ್ರಭಾತದ ಸುಳಿಗಾಳಿಯು ಸುಳಿ ಸುಳಿದು ಬೀಸುತ್ತಿದೆ. ಸುಳಿ ಸುಳಿದು ಬೀಸುತ್ತಿದೆ. ರವಿಯ ರಶ್ಮಿಯು ಬೆಳಗಿನೊಡನೆ ಬೆಳಗಾಗಿ ಬೆಳಗುತ್ತಿದೆ. ಜಗದಿ ಜೀವಿಗಳು ಕಂಡೆರೆದು ಮುಖಾರವಿಂದದಿ ನಗುತ್ತಿವೆ. ಚೈತನ್ಯವು ಚಿಮ್ಮುತ್ತಿದೆ, ಚೆಲುವಿನಂಗಳದಿ ಆಡುತ್ತಿದೆ. ಸಹ್ಯಾದ್ರಿಯ ಸೊಬಗಿನ ಸಂಸ್ಥಾನ ಮಳಲಿ ಮಠದೊಡೆಯರೇ, ಆದಿಗುರು ನಾಗಾರ್ಜುನರೇ, ಏಳಿರೈ ಎದ್ದೇಳಿರೈ ಎದ್ದೇಳಿರೈ. ಏಳನೇ ಶತಮಾನದಿಂದ ಏಳನೇ ಶತಮಾನದಿಂದ ಶಕಪುರುಷನಾಗಿ ಮಹಾ ಸಂಸ್ಥಾನ ಮಳಲಿ ಮಠದಲ್ಲಿ ಯೋಗ ನಿದ್ರೆಯಿಂದಿದ್ದವರೇ, ಸುಪ್ರಭಾತವು ನಿಮಗೆ. ಯೋಗ ನಿದ್ರೆಯಿಂದಿದ್ದವರೇ, ಸುಪ್ರಭಾತವು ನಿಮಗೆ. ಆದಿಗುರು ನಾಗಾರ್ಜುನರೇ ಏಳಿರೈ ಎದ್ದೇಳಿರೈ, ಬೆಳಗಾಯಿತು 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 ಬೆಳಗಾಯಿತು. ಏಳಯ್ಯ ಗುರುವರ ಬೆಳಗಾಯಿತು, ಏಳಯ್ಯ ಗುರುವರ ಬೆಳಗಾಯಿತು, ಏಳಯ್ಯ ಗುರುವರ ಬೆಳಗಾಯಿತು. ಏಳು ಲೋಕದ ಒಡೆಯ ಸುಪ್ರಭಾತವು ನಿಮಗೆ, ಏಳು ಲೋಕದ ಒಡೆಯ ಸುಪ್ರಭಾತವು ನಿಮಗೆ. ಭಕುತರ ಸಂಕಷ್ಟ ಪರಿಹಾರ ಮಾಡಲು, ಭಕುತರ ಸಂಕಷ್ಟ ಪರಿಹಾರ ಮಾಡಲು ಏಳಯ್ಯ ಗುರುವರ ಬೆಳಗಾಯಿತು, ಏಳಯ್ಯ ಗುರುವರ. ಧರೆಯೊಳು ದುರ್ಜನರು ದರ್ಬಾರ ನಡೆಸುವರು, ಮಧವೇರಿದಾನೆಯಂತೆ ಮೆರೆಯುವರು. ಧರೆಯೊಳು ದುರ್ಜನರು ದರ್ಬಾರ ನಡೆಸುವರು, ಮದವೇರಿದಾನೆಯಂತೆ ಮೆರೆಯುವರು. ದುಷ್ಟರ ಶಿಕ್ಷಿಸುತ್ತ ಶ್ರೇಷ್ಠರ ರಕ್ಷಿಸುತ್ತ, ದುಷ್ಟರ ಶಿಕ್ಷಿಸುತ್ತ ಶ್ರೇಷ್ಠರ ರಕ್ಷಿಸುತ್ತ, ಮೊರೆ ಹೊಕ್ಕವರನು ಕರ ಪಿಡಿದು ಕಾಯುತ, ಮೊರೆ ಹೊಕ್ಕವರನು ಕರ ಪಿಡಿದು ಕಾಯುತ. ಏಳಯ್ಯ ಗುರುವರ ಬೆಳಗಾಯಿತು, ಏಳಯ್ಯ ಗುರುವರ. ಧಾರಕೊಂಡದಲ್ಲಿ ಆದಿಶೇಷನ ಮಡಿಲಿನಲಿ, ಧಾರಕೊಂಡದಲ್ಲಿ ಆದಿಶೇಷನ ಮಡಿಲಿನಲಿ, ಗೌರಿ ಹುಣ್ಣಿಮೆ ಚತುರ್ದಶಿ ಅಂದು, ಗೌರಿ ಹುಣ್ಣಿಮೆ ಚತುರ್ದಶಿ ಅಂದು ಅವತರಿಸಿದೆ ನೀನು ಮಧ್ಯರಾತ್ರಿಯಲಿ, ಅವತರಿಸಿದೆ ನೀನು ಮಧ್ಯರಾತ್ರಿಯಲಿ. ಧರೆಯೊಳು ತುಂಬಿದ ಕತ್ತಲೆ ಕಳೆಯುತ್ತಲಿ, ಧರೆಯೊಳು ತುಂಬಿದ ಕತ್ತಲೆ ಕಳೆಯುತ್ತಲಿ. ಏಳಯ್ಯ ಗುರುವರ ಬೆಳಗಾಯಿತು, ಏಳಯ್ಯ ಗುರುವರ. ಪಂಚದಾರಿ ಪಲ್ಲಾದಾರಿ ನೀನು ತಪಗೈದ ತಾಣ, ಪಂಚದಾರಿ ಪಲ್ಲಾದಾರಿ ನೀನು ತಪಗೈದ ತಾಣ. ನಿನ್ನಿಂದಲಾಯಿತು ಭುವನವು ಪಾವನ, ನಿನ್ನಿಂದಲಾಯಿತು ಭುವನವು ಪಾವನ. ದಕ್ಷಿಣ ಕಾಯಿತು ನಿನ್ನ ಗಮನ, ದಕ್ಷಿಣ ಕಾಯಿತು ನಿನ್ನ ಗಮನ. ನಿನ್ನಿಂದಲಾಯಿತು ಸಹ್ಯಾದ್ರಿಯು ಪಾವನ, ನಿನ್ನಿಂದಲಾಯಿತು ಸಹ್ಯಾದ್ರಿಯು ಪಾವನ. ಏಳಯ್ಯ ಗುರುವರ ಬೆಳಗಾಯಿತು, ಏಳಯ್ಯ ಗುರುವರ. ಬಾಳೆಹೊನ್ನೂರಿನ ಜಗದ್ಗುರು ಕರುಣದಲ್ಲಿ, ಬಾಳೆಹೊನ್ನೂರಿನ ಜಗದ್ಗುರು ಕರುಣದಲ್ಲಿ ದೀಕ್ಷೆಯ ಗೈದರಂದು ಶುಭ ಮುಹೂರ್ತದಲ್ಲಿ, ದೀಕ್ಷೆಯ ಗೈದರಂದು ಶುಭ ಮುಹೂರ್ತದಲ್ಲಿ. ತಪವನು ಗೈಯುತ ಸಂಚರಿಸುತ್ತಲೇ, ತಪವನು ಗೈಯುತ ಸಂಚರಿಸುತ್ತಲೇ. ಪಾದವನಿರಿಸಿದೆ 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 ಮಳಲಿಯ ಪುರದಲ್ಲಿ. ಏಳಯ್ಯ ಗುರುವರ ಬೆಳಗಾಯಿತು, ಏಳಯ್ಯ ಗುರುವರ. ತಪವನು ಗೈಯಲು ಚೌಡೇಶ್ವರಿಯ ಕರುಣೆಯಾಯಿತಿಲ್ಲಿ, ಬಂದಳು ನಿಮ್ಮ ಭಕ್ತಿಗೆ ಮೆಚ್ಚಿ ಮಮತೆಯ ತೋರುತ್ತಲೀ. ತಪವನು ಗೈಯಲು ಚೌಡೇಶ್ವರಿಯ ಕರುಣೆಯಾಯಿತಿಲ್ಲಿ, ಬಂದಳು ನಿಮ್ಮ ಭಕ್ತಿಗೆ ಮೆಚ್ಚಿ ಮಮತೆಯ ತೋರುತ್ತಲೀ. ಶಿಷ್ಯರಂತೆ ತಾ ಸೇವೆಯ ಗೈದಳು ನಿಮ್ಮ ಆಜ್ಞೆಯಲ್ಲಿ, ಶಿಷ್ಯರಂತೆ ತಾ ಸೇವೆಯ ಗೈದಳು ನಿಮ್ಮ ಆಜ್ಞೆಯಲ್ಲಿ. ಪುಣ್ಯವನುಳಿಸಿ ಲೀನಳಾದಳು ಮಹಾಗಂಗೆಯಲ್ಲಿ, ಮಹಾಗಂಗೆಯಲ್ಲಿ. ಪುಣ್ಯವನುಳಿಸಿ ಲೀನಳಾದಳು ಮಹಾಗಂಗೆಯಲ್ಲಿ, ಮಹಾಗಂಗೆಯಲ್ಲಿ.
ಏಳಯ್ಯ ಗುರುವರ ಬೆಳಗಾಯಿತು, ಏಳಯ್ಯ ಗುರುವರ. ಅದುವೇ ಇಂದು ಬೆಳೆಯುತ್ತಿದೆ ಚೌಡೇಶ್ವರಿ ತೀರ್ಥವಾಗಿ ಘನ ಮಹಿಮೆಯ ತೋರುತ ಮಹಾಪ್ರಸಾದವಾಗಿ. ಅದುವೇ ಇಂದು ಬೆಳೆಯುತ್ತಿದೆ ಚೌಡೇಶ್ವರಿ ತೀರ್ಥವಾಗಿ ಘನ ಮಹಿಮೆಯ ತೋರುತ ಮಹಾಪ್ರಸಾದವಾಗಿ. ನಾಗಾರ್ಜುನ ಪರಂಪರೆಯ ಶಿವಾಚಾರ್ಯರ ಶಕ್ತಿಯಾಗಿ, ನಾಗಾರ್ಜುನ ಪರಂಪರೆಯ ಶಿವಾಚಾರ್ಯರ ಶಕ್ತಿಯಾಗಿ, ಗುರುನಾಗಭೂಷಣರಾವರ ಪ್ರಸಾದವಾಗಿ, ಗುರುನಾಗಭೂಷಣರಾವರ ಪ್ರಸಾದವಾಗಿ. ಮಂಗಲಂ ಆದಿಗುರು ನಾಗಾರ್ಜುನರಿಗೆ, ಮಂಗಲಂ ಆಚಾರ್ಯ ಶಿವರೂಪಿ ಗುರುವರಗೆ, ಮಂಗಲಂ ಶಕ್ತಿ ಚೌಡೇಶ್ವರಿ ಮಾತೆಗೆ, ಮಂಗಲಂ ಗುರುನಾಗಭೂಷಣ ಗುರುವರಗೆ, ಮಂಗಲಂ ಭಕ್ತಗಿರಿಗೊಲಿದಾತಗೆ, ಮಂಗಲಂ ಭಕ್ತಗಿರಿಗೊಲಿದಾತಗೆ, ಮಂಗಲಂ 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 ಮಹಾಮಂಗಲಂ ಮಂಗಲಂ ಮಹಾಮಂಗಲಂ ಮಂಗಲಂ ಮಹಾಮಂಗಲಂ ಮಂಗಲಂ ಮಹಾಮಂಗಲಂ.